ಅದು ಅವನಿಗೆ ಕಾನೂನು ರೀತಿಯಲ್ಲಿ ಯಾವ ಥರ ಶಿಕ್ಷೆ ಆಗಬೇಕೋ ಆ ಥರ ಆಗ್ತಾ ಇದೆ ಸರ್. ಕಾನೂನು ರೀತಿಯಲ್ಲಿ ಹೆಂಗಾಗಬೇಕೋ ಹಂಗಾಗಲಿ ಅವನಿಗೆ. ಅವನು ಯಾಕಂದರೆ ಹೆಂಡ್ತಿ ಬೇಕು ಮಕ್ಕಳು ಬೇಕು ಅಂದಿದ್ರೆ ಅವ್ನು ಈ ಥರ ಹೆಂಡ್ತಿ ಬೇಕು ಅಂದಿದ್ರೆ ಈ ಥರ ಮಾಡ್ತಿರ್ಲಿಲ್ಲ, ಈ ಥರ ಕೊಲೆ ಮಾಡೋ ಪ್ರಯತ್ನ ಕೊಲೆ ಮಾಡೋ ಇದಕ್ಕೆ ಬರ್ತಾ ಇರಲಿಲ್ಲ ಅವನು. ಕಾನೂನು ರೀತಿಯಲ್ಲಿ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಆಗಲಿ ಸರ್. ಮಕ್ಕಳೆಲ್ಲ ಮೂರು ಜನ ನನ್ನ ಹತ್ರನೇ ಇದ್ದಾರೆ, ನಾನೇ ಸಾಕ್ಕೊತಾ ಇದ್ದೀನಿ. ಕಷ್ಟನೋ ಸುಖನೋ ನಾನು ಸಂತು ಅವರಿಬ್ಬರು ಸಾಕ್ತೀವಿ ಮಕ್ಕಳನ್ನ. ಯಾವುದೇ ಕಾರಣಕ್ಕೂ ಮಕ್ಳಿಗೆ ಮೋಸ ಮಾಡಲ್ಲ, ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಬೀದಿಲಿ ಬಿಡಲ್ಲ. ನನ್ನ ಮಕ್ಕಳನ್ನ ಕಷ್ಟನೋ ಸುಖನೋ ನಾನು ಸಾಕ್ತೀನಿ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಬ್ಯೂಟಿಷಿಯನ್ ಕಲ್ತಿದ್ದೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಸಾಕ್ತೀನಿ ಮಕ್ಕಳನ್ನ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಅನಾಥ ಮಾಡಲ್ಲ ಸರ್. ನನ್ನ ಮಕ್ಕಳು ನನ್ನ ಜೊತೆನೇ ಇದ್ದಾರೆ. ಕಾನೂನು ರೀತಿಯಲ್ಲಿ ಅವ್ನಿಗೆ ಏನು ಶಿಕ್ಷೆ ಆಗಬೇಕೋ ಆಗಲಿ ಸರ್.
ಸಂತು ಅವ್ರು ಹೇಳ್ತಿದ್ರು, ನನ್ನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ನಾನೊಂದು ಸಣ್ಣ ಅಂಗಡಿ ಹಾಕೊಂಡು ಜೀವನ ಮಾಡ್ತಿದ್ದೀನಿ, ನನಗೆ ಈ ಮತ್ತೆ ಅವ್ರ ಮೂರು ಮಕ್ಕಳ ಜೊತೆಗೆ leela ಅವರೆಲ್ಲ ಬಂದಂಥ ಸಂದರ್ಭದಲ್ಲಿ ನನಗೆ ಆ, ಕಷ್ಟ ಆಗ್ಲಿ ಕಷ್ಟ ಆಗುತ್ತೆ ಸಾಕ್ಲಿಕ್ಕೆ ಅಂತ ಹೇಳಿ ಹೇಳ್ತಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಹೌದು ಸರ್, ಅವ್ರದ್ದು ಒಂದು ಟೀ ಅಂಗಡಿ ಇದೆ ಅಷ್ಟೇ. ಕಷ್ಟ ಆಗುತ್ತೆ, ಬಟ್ ನಾನು ಕೆಲ್ಸಕ್ಕೆ ಹೋಗಿ ನಾನು ಇದು ಮಾಡಬೇಕು.
ಹಲೋ,
ಇಬ್ಬರು ದುಡಿದ್ರೆ ಹೆಂಗಾದ್ರೂ ಆಗಲಿ ಮಶ್ ಮಕ್ಕಳನ್ನ ಸಾಕ್ಕೋಬೋದಲ್ವ ಸರ್.
ಹೇಳಿ ಮೇಡಮ್, ಹೇಳಿ.
ಕಷ್ಟನೋ ಸುಖನೋ ಮಕ್ಕಳನ್ನ ಸಾಕ್ಕೋಬೋದು.
leela leela ಅವರು.
ಹಂಗಾಗಿ ನಮ್ಮ ತಕ್ಕನಂಗೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಕ್ಕಳು ನೋಡಿಕೊಂಡು ಮಕ್ಕಳನ್ನ ಸಾಕ್ತೀನಿ.
ಹಾಂ ಮೇಡಮ್, ಹೌದೌದು.
ಒಬ್ರು ಅವ್ರು ಕರ್ಕೊಂಡು ಹೋಗಿದ್ರು ಅಂತ ಈಗ ಎಲ್ಲಿದ್ದಾರೆ, ಏನು?
ಹೌದು ಸರ್. ಒಂದು ಒಂದು ಇಪ್ಪತ್ತು ಜನ ನ್ಯಾಯ ಪಂಚಾಯಿತಿ ಮಾಡಿದ್ರು ಸರ್ ಮೊನ್ನೆ, ಇವಾಗ ಫೈ ಫೈವ್ ಡೇಸ್ ಬ್ಯಾಕು ನ್ಯಾಯ ಪಂಚಾಯಿತಿ ಎಲ್ಲ ಮಾಡಿ, ಸರಿ ಕಾನೂನು ರೀತಿಯಲ್ಲಿ ಡಿಸೈಡ್ ಆಗೋವರೆಗೂ ನೀನೇ ಸಾಕೋ ಮಕ್ಕಳನ್ನ ಅಂತೆಲ್ಲ ಹೇಳಿದ್ರು. ಸರಿ ಆಯಿತು, ನಾನೇ ಸಾಕ್ಕೊತೀನಿ, ಕಾನೂನು ರೀತಿಯಲ್ಲಿ ಹೆಂಗೆ ಡಿಸೈಡ್ ಆಗುತ್ತೋ ಹಂಗಾಗಲಿ ಬಿಡು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡೋಗಿ ಫೈವ್ ಡೇಸ್ ಆಯಿತು ಸರ್. ನಾನು ಮಕ್ಕಳೆಲ್ಲ ಮೂರು ಜನ ನನ್ನ ಜೊತೆನೇ ಇದ್ದಾರೆ ಸರ್.
ನಿಮಗೆ ಪ್ರಾಣ ಭಯ ಇದೆಯಾ ಜೈಲಿಂದ ಬಂದ ಏನಾದ್ರು ಮಾಡ್ತಾರೆ?
ಹೌದು ಸರ್, ಇವಾಗ ಮೂರು ತಿಂಗಳಾದಮೇಲೆ ಅವ್ನಿಗೆ ಬೇಲ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವಾಗಲೇ ಇಷ್ಟು ಮಾಡಿದ್ದಾನೆ ಅಂದಮೇಲೆ ಇನ್ನೂ ಜೈಲಿಂದ ಬಂದಿದ್ದಾದಮೇಲೆ ಇನ್ನೂ ದ್ವೇಷ ಇದ್ದೇ ಇರುತ್ತೆ ಅವನಿಗೆ. ನನ್ನನ್ನು ಏನಾದರೂ ಮಾಡ್ತಾನೆ ಅನ್ನೋದು ಭಯ ಇದೆ ಸರ್. ನನ್ನೇ ಆಗಲಿ ಅವ್ರನ್ನೇ ಆಗಲಿ ಮಾಡ್ತಾನೆ ಅನ್ನೋ ಭಯ ಇದೆ. ಪೊಲೀಸ್ ಅವ್ರ ಕಡೆಯಿಂದ ನಮ್ಗೆ ಸ್ವಲ್ಪ ರಕ್ಷಣೆ ಬೇಕು ಸರ್. ನಮಗೆ, ನನಗೆ ಆಗಲಿ ನನ್ನ ಮಕ್ಳಿಗೆ ಆಗಲಿ ಅವ್ರಿಗೆ ಆಗಲಿ ಸಂತು ಅವ್ರಿಗೆ ಆಗಲಿ ಅವ್ರ ಮನೆಯವ್ರಿಗೆ ಆಗಲಿ ಸ್ವಲ್ಪ ರಕ್ಷಣೆ ಅನ್ನೋದು ಬೇಕು ಸರ್ ನಮಗೆ. ಯಾಕಂದರೆ ಇವಾಗ ಮಕ್ಕಳ ಜೀವನ, ಮಕ್ಕಳ ಭವಿಷ್ಯ ನಾನು ನೋಡ್ಕೊತಾ ಇದ್ದೀನಿ. ಇವಾಗ ಅವ್ನು ನಂಬಿ ಅಂತೂ ನನ್ನ ಮಕ್ಕಳನ್ನ ಕಳ್ಸೋಕ್ಕಾಗಲ್ಲ. ಇಷ್ಟೆಲ್ಲ ಮಾಡಿದ್ದಾನೆ ಅಂದಮೇಲೆ ಮಕ್ಕಳನ್ನೂ ನೋಡ್ಕೊತಾನೆ ಅನ್ನೋ ಭರವಸೆ ನನಗಿಲ್ಲ. ಹಂಗಾಗಿ ಕಷ್ಟನೋ ಸುಖನೋ ನನ್ನ ಮಕ್ಕಳನ್ನ ನಾನು ಸಾಕ್ತೀನಿ, ನಾನು ನೋಡ್ಕೊತೀನಿ. ಪೊಲೀಸವ್ರ ಕಡೆಯಿಂದ ನನಗೆ ಒಂದು ಸ್ವಲ್ಪ ರಕ್ಷಣೆ ಅನ್ನೋದು ಬೇಕು ಸರ್, ನನಗೆ ಆಗಲಿ ನನ್ನ ಮಕ್ಕಳಿಗೆ ಆಗಲಿ ಸಂತು ಅವ್ರ ಫ್ಯಾಮಿಲಿಗಾಗಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.